ನಮಸ್ಕಾರ ಸ್ನೇಹಿತರೆ, investor in kannada ಚಾನಲ್ಗೆ ನಿಮಗೆ ಸ್ವಾಗತ. ಈ ವಿಡಿಯೋ ಕೇವಲ ಎಜುಕೇಷನ್ ಪರ್ಪಸ್ಗೆ ಮಾಡ್ತಾ ಇರೋದು. ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ಆಪ್ಷನ್ trading ನ ಸಜೆಸ್ಟ್ ಮಾಡೋದಿಲ್ಲ. ನೀವೇನಾದರೂ ಆಪ್ಷನ್ ಟ್ರೇಡಿಂಗ್ನಿಂದ ದುಡ್ಡು ಮಾಡಿದ್ದೀರಾ ಅಥವಾ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಈ ವಿಡಿಯೋನ ಸ್ಕಿಪ್ ಮಾಡಿ. ಈ ವಿಡಿಯೋ ಯಾರಿಗೆ ಅಂದರೆ, ಯಾರು option trading ಮಾಡಿ ಲಾಸ್ ಮಾಡ್ಕೊಂಡಿದ್ದೀರಾ, ಹಾಗೆ ಯಾರು option trading ಶುರು ಮಾಡಬೇಕು ಅಂದ್ಕೊಂಡಿದ್ದೀರಾ ಅವರಿಗೆ ಮಾತ್ರ. ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ. ಇದರ ಉದ್ದೇಶ ಇಷ್ಟೇ, ಸ್ಟಾಕ್ ಮಾರ್ಕೆಟ್ನಲ್ಲಿ ಕಡಿಮೆ ಟೈಮ್ನಲ್ಲಿ ಜಾಸ್ತಿ ದುಡ್ಡು ಮಾಡಬೇಕು ಅಂತ ಆಸೆ ಇಟ್ಕೊಂಡು ಕೊನೆಗೆ ತಾವು ತಂದಿರೋ ಪೂರ್ತಿ ಹಣವನ್ನು ಕಳೆದುಕೊಳ್ಬಾರ್ದು ಅಂತ. ಹಾಗಾಗಿ ಈ ವಿಡಿಯೋನ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ರಿಯಾಲಿಟಿ ಏನು ಅಂದರೆ, ಹತ್ತರಲ್ಲಿ ಒಂಬತ್ತು ಟ್ರೇಡರ್ಸ್ ಅಂದರೆ ನೂರರಲ್ಲಿ ತೊಂಬತ್ತರಷ್ಟು ಟ್ರೇಡರ್ಸ್ ಆಪ್ಷನ್ ಟ್ರೇಡಿಂಗ್ನಲ್ಲಿ ಹಣ ಕಳ್ಕೊತಾ ಇದ್ದಾರೆ. ಹಾಗಿದ್ರೂ ಕೂಡ ಯಾಕೆ ಜನ ಆಪ್ಷನ್ ಟ್ರೇಡಿಂಗ್ಗೆ ಎಂಟ್ರಿ ಆಗ್ತಾರೆ? ಇದಕ್ಕೆ ದೊಡ್ಡ ಕಾರಣ ಅಂದರೆ ಸೋಷಿಯಲ್ ಮೀಡಿಯಾ. ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್, ಟ್ವಿಟರ್, ಹೀಗೆ ಯಾವುದಾದರೂ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇರೆ ಬೇರೆ ಟ್ರೇಡರ್ಸ್ಗಳ ಡೈಲಿ ಪ್ರಾಫಿಟ್, ಅವರ ಲೈಫ್ ಸ್ಟೈಲ್, ಅವರ ಪ್ರಾಫಿಟ್ ಮೇಕಿಂಗ್ ವಿಡಿಯೋ ಇದನ್ನೆಲ್ಲ ನೋಡಿ ಇನ್ಸ್ಪೈರ್ ಆಗ್ತಾರೆ. ನಾವು ಕೂಡ option trading ಮಾಡಿದರೆ ಡೈಲಿ ಇನ್ಕಮ್ ಸಿಗುತ್ತೆ, ಒಳ್ಳೆ ಪ್ರಾಫಿಟ್ ಮಾಡ್ಬೋದು, ನಮ್ಮ ಹತ್ರ ಇರೋ ಕಡಿಮೆ ದುಡ್ಡಲ್ಲಿ ಡೈಲಿ ಪ್ರಾಫಿಟ್ ಮಾಡಿ ಲಕ್ಷಗಟ್ಟಲೆ ಹಣವನ್ನು ಅರ್ನ್ ಮಾಡ್ಬೋದು ಅಂತ ಅನ್ಕೋತಾರೆ. ಆದರೆ ಆಮೇಲೆ ಅವರು ತಾವು ತಂದಿರೋ ಪೂರ್ತಿ ಹಣವನ್ನು ಕಳ್ಕೋತಾರೆ. ಎಟ್ ಪ್ರೆಸೆಂಟ್ ಸಿಚುವೇಷನ್ನಲ್ಲಿ ಯಾವ ಥರ ಆಪ್ಷನ್ ಟ್ರೇಡಿಂಗ್ನಲ್ಲಿ ಹಣ ಕಳ್ಕೊತಾ ಇದ್ದಾರೆ ಅಂತ ನೋಡೋಣ. ಸೋಷಿಯಲ್ ಮೀಡಿಯಾಗಳಲ್ಲಿ ಫೈನಾನ್ಷಿಯಲ್ ಇನ್ಫ್ಲುಯೆನ್ಸರ್ಸ್ಗಳನ್ನು ನೋಡಿಯೇ ಇರ್ತೀರಾ. ಈ ಇನ್ಫ್ಲುಯೆನ್ಸರ್ಸ್ಗಳಲ್ಲಿ ಕೆಲವರು ಪೇಯ್ಡ್ ಕೋರ್ಸಸ್ಗಳನ್ನು ಆಫರ್ ಮಾಡ್ತಾರೆ. ಉದಾಹರಣೆಗೆ ಕೋರ್ಸ್ನ ವ್ಯಾಲ್ಯೂ ಹನ್ನೊಂದು ಸಾವಿರ ರೂಪಾಯಿ ಇಟ್ಟಿರ್ತಾರೆ. ಅವರು ಪೇ ಮಾಡಿ ಕೋರ್ಸ್ ತೊಗೊಂಡ್ರೆ ಇದರಲ್ಲಿ option trading ಅಂದರೆ ಏನು, ಹೇಗೆ ಟ್ರೇಡ್ ಮಾಡಬೇಕು, ಟೆಕ್ನಿಕಲ್ ಅನಾಲಿಸಿಸ್ ಹೇಗೆ ಮಾಡಬೇಕು, ಕ್ಯಾಂಡಲ್ಸ್ಟಿಕ್ಸ್ ಅಂದರೆ ಏನು, ಯಾವ್ಯಾವ ಕ್ಯಾಂಡಲ್ಸ್ಟಿಕ್ಸ್ಗಳಿವೆ, ಸ್ಟ್ರಾಟಜಿ ಪ್ರಕಾರ ಯಾವಾಗ ಬೈ ಮಾಡಬೇಕು, ಯಾವಾಗ ಸೆಲ್ ಮಾಡಬೇಕು, ಇದನ್ನೆಲ್ಲ ಹೇಳಿಕೊಡ್ತಾರೆ. ಆದರೆ ಆಪ್ಷನ್ ಟ್ರೇಡಿಂಗ್ಗೆ ಮುಖ್ಯವಾಗಿ ಬೇಕಾಗಿರುವಂತಹ ರಿಸ್ಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಹಾಗೂ ಎಮೋಷನ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಈ ಥರದ ವಿಷಯಗಳನ್ನು ನಿಮಗೆ ತಿಳಿಸೋದಿಲ್ಲ. ಒಂದು ವೇಳೆ ಈ ಎಲ್ಲ ವಿಷಯಗಳನ್ನು ನಿಮಗೆ ಕೋರ್ಸಲ್ಲಿ ಹೇಳಿಕೊಟ್ಟಿದ್ರೂ ಕೂಡ ಯಾವುದೇ ಒಂದು ಸ್ಟ್ರಾಟಜಿನೇ ಆಗಲಿ ಹಿಂದಿನ ಚಾರ್ಟ್ಸ್ಗಳನ್ನು ತೋರಿಸಿ ಹೇಳುವಾಗ ಸುಲಭ ಅಂತಾನೆ ಅನಿಸುತ್ತೆ. ಆದರೆ ಯಾವಾಗ ನಾವು ಲೈವ್ ಮಾರ್ಕೆಟ್ನಲ್ಲಿ trading ಮಾಡ್ತೀವೋ ಆವಾಗ ಕಷ್ಟ ಅನಿಸುತ್ತೆ. ಇದು ಒಂಥರ. ಆದರೆ ಇನ್ನು ಕೆಲವರು ಪೇಯ್ಡ್ ಕಾಲ್ಸ್ಗಳನ್ನು ನಿಮಗೆ ಪ್ರೊವೈಡ್ ಮಾಡ್ತಾರೆ. ಅಂದರೆ ಆ ಇನ್ಫ್ಲುಯೆನ್ಸರ್ಸ್ಗಳು ವಾರಕ್ಕೆ ಅಥವಾ ತಿಂಗಳಿಗೆ ಇಂತಿಷ್ಟು ಫೀಸ್ ಅಂತ ನಿಮ್ಮ ಹತ್ರ ಪೇ ಮಾಡಲಿಕ್ಕೆ ಹೇಳ್ತಾರೆ. ಹಾಗೆ ವಾಟ್ಸಪ್ನಲ್ಲೋ ಅಥವಾ ಟೆಲಿಗ್ರಾಮ್ನಲ್ಲೋ ಡೈಲಿ ನಿಮಗೆ ಕಾಲ್ಸ್ಗಳನ್ನು ಕೊಡ್ತಾರೆ. ಅಂದರೆ ಯಾವಾಗ ಬೈ ಮಾಡಬೇಕು, ಟಾರ್ಗೆಟ್ ಎಷ್ಟು ಇಡಬೇಕು, ಸ್ಟಾಪ್ ಲಾಸ್ ಎಷ್ಟು ಸೆಟ್ ಮಾಡಬೇಕು ಅಂತ ಹೇಳ್ತಾರೆ. ಉದಾಹರಣೆಗೆ ನಿಫ್ಟಿ ಇಪ್ಪತ್ತೆರಡು ಸಾವಿರ ಕಾಲ್ ಆಪ್ಷನ್ಸ್ ನೂರೈವತ್ತಕ್ಕೆ ಬೈ ಮಾಡಿ ನೂರ ತೊಂಬತ್ತು ಟಾರ್ಗೆಟ್ ಸೆಟ್ ಮಾಡಿ ಹಾಗೆ ನೂರ ಮೂವತ್ತೈದಕ್ಕೆ ಸ್ಟಾಪ್ ಲಾಸ್, ಈ ಥರದ ನಿಮಗೆ ಮೆಸೇಜ್ ಬರುತ್ತೆ. ಇಲ್ಲಿ ನಿಮಗೆ ಮನಿ ಮ್ಯಾನೇಜ್ಮೆಂಟ್ ಗೊತ್ತಿರಲ್ಲ, ರಿಸ್ಕ್ ಮ್ಯಾನೇಜ್ಮೆಂಟ್ ಗೊತ್ತಿರಲ್ಲ. ಜಸ್ಟ್ ಒಂದು ಎಕ್ಸಾಂಪಲ್ ನೋಡೋದಾದರೆ ನಿಮ್ಮ ಹತ್ರ ಹತ್ತು ಸಾವಿರ ರೂಪಾಯಿ ಇದೆ ಅಂತ ಅಂದ್ಕೊಳ್ಳೋಣ. ಇದರಿಂದ ನೀವು option trading ಮಾಡ್ತಾ ಇದ್ದೀರಾ. ಮೊದಲನೇ ದಿನ ನೀವು ಮೂರು ಸಾವಿರ ಕ್ಯಾಪಿಟಲ್ ಯೂಸ್ ಮಾಡಿ ಅವರು ಯಾವುದು ಬೈ ಮಾಡೋಕ್ಕೆ ಅಥವಾ ಸೆಲ್ ಮಾಡೋಕ್ಕೆ ಹೇಳಿರ್ತಾರೋ ಅದನ್ನು ಮಾಡ್ತೀರಾ. ಐನೂರು ರುಪೀಸ್ ಪ್ರಾಫಿಟ್ ಬರುತ್ತೆ ಅಂತ ಅಂದ್ಕೊಳ್ಳೋಣ, ನಿಮಗೆ ಖುಷಿಯಾಗುತ್ತೆ. ಎರಡನೇ ದಿನ ಕೂಡ ನಾಲ್ಕು ಸಾವಿರ ಕ್ಯಾಪಿಟಲ್ ಯೂಸ್ ಮಾಡಿ ಟ್ರೇಡ್ ಮಾಡ್ತೀರಾ. ಆ ದಿನ ಕೂಡ ನಿಮಗೆ ಆರುನೂರು ರೂಪಾಯಿ ಪ್ರಾಫಿಟ್ ಆಗುತ್ತೆ.
ಆಗ ನಿಮಗೆ ಆ ಇನ್ಫ್ಲುಯೆನ್ಸರ್ಸ್ ಮೇಲೆ ನಂಬಿಕೆ ಬರುತ್ತೆ. ಮೂರನೇ ದಿನ ಟ್ರೇಡ್ ಮಾಡುವಾಗ ನೀವು ಕ್ಯಾಪಿಟಲ್ನ ಜಾಸ್ತಿ ಮಾಡ್ತೀರಾ, ಅಂದರೆ ಎಂಟು ಸಾವಿರ ಕ್ಯಾಪಿಟಲ್ ಯೂಸ್ ಮಾಡಿ ಟ್ರೇಡ್ ಮಾಡ್ತೀರಾ. ಆದರೆ ಅವತ್ತು ಅವನ ಅನಾಲಿಸಿಸ್ ರಾಂಗ್ ಆಗಿ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಆವತ್ತು ನೀವು ಎರಡು ಸಾವಿರ ರೂಪಾಯಿ ಲಾಸ್ ಮಾಡ್ಕೋತೀರಾ. ಅದನ್ನು ರಿಕವರಿ ಮಾಡ್ತೀನಿ ಅಂತ ನೆಕ್ಸ್ಟ್ ಡೇ ಉಳಿದಿರೋ ದುಡ್ಡನ್ನೆಲ್ಲ ಹಾಕಿ ಟ್ರೇಡ್ ಮಾಡ್ತೀರಾ, ಆವತ್ತು ಕೂಡ ಬಿಗ್ ಲಾಸ್ ಆಗುತ್ತೆ. ಈ ರೀತಿ ಆಗಿ ಆಗಿ ಕೊನೆಯಲ್ಲಿ ನಿಮಗೆ trading ಮಾಡೋಕ್ಕೆ ದುಡ್ಡೇ ಇರೋದಿಲ್ಲ, ನಿಮ್ಮ ಕ್ಯಾಪಿಟಲ್ ಝೀರೋ ಆಗಿರುತ್ತೆ. ಹಾಗಾಗಿ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸಸ್ಗಳಿಂದ ಆದಷ್ಟು ದೂರ ಇರಬೇಕು. ಇಲ್ಲ, ನಾನು option trading ಮಾಡೇ ಮಾಡ್ತೀನಿ, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸಸ್ಗಳ ಕೋರ್ಸ್ ತಗೊಂಡೇ ತಗೋತೀನಿ ಅನ್ನೋರು ಒಂದು ಕೆಲಸ ಮಾಡ್ಬೋದು. ಆ ಇನ್ಫ್ಲುಯೆನ್ಸಸ್ಗಳ ಇಯರ್ಲಿ ಅಥವಾ ಮಂತ್ಲಿ ವೆರಿಫೈಡ್ ಪಿ ಆ್ಯಂಡ್ ಎಲ್ನ ಚೆಕ್ ಮಾಡಿ. ಆಗ ನಿಮಗೆ ಗೊತ್ತಾಗುತ್ತೆ ಅವರು ಎಷ್ಟು ಟ್ರೇಡ್ ಮಾಡಿದ್ದಾರೆ, ಪ್ರಾಫಿಟ್ನಲ್ಲಿ ಇದ್ದಾರಾ ಅಥವಾ ಲಾಸ್ನಲ್ಲಿ ಇದ್ದಾರಾ ಅಂತ. ಇದರ ಬಗ್ಗೆ ಡೀಟೇಲ್ಡ್ ಆಗಿ ಒಂದು ವಿಡಿಯೋ ಬೇಕಿದ್ದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಈ ಥರದವರು ಕೂಡ ಇರ್ತಾರೆ, ಇವರಿಗೆ option trading ಬಗ್ಗೆ ಗೊತ್ತೇ ಇರಲ್ಲ. ಸುಮ್ಮನೆ ಯೂಟ್ಯೂಬ್ನಲ್ಲೋ ಅಥವಾ ಇನ್ಸ್ಟಾಗ್ರಾಮ್ನಲ್ಲೋ ಫ್ರೀಯಾಗಿ ಸಿಗುವಂಥ ವಿಡಿಯೋಗಳನ್ನು ನೋಡಿ ಅರ್ಧಂಬರ್ಧ ಕಲ್ತ್ಕೊಂಡು ಟ್ರೇಡ್ ಮಾಡ್ತಾರೆ, ಹಣವನ್ನು ಕಳೆದುಕೊಳ್ತಾರೆ. ಈ ರೀತಿಯಾಗಿ ನೀವು ಹೇಗೆ ಆಪ್ಷನ್ ಟ್ರೇಡಿಂಗ್ನಲ್ಲಿ ದುಡ್ಡು ಮಾಡೋಕೆ ಹೋದರೂ ಕೂಡ ಹಣ ಕಳ್ಕೊಳ್ಳೋ ಸಾಧ್ಯತೆಯೇ ಜಾಸ್ತಿ ಇರುತ್ತೆ. ಅದರಲ್ಲೂ ನೀವೇನಾದರೂ ಆಪ್ಷನ್ ಬೈಯರ್ ಆಗಿದ್ದರೆ ಹಣವನ್ನು ಕಳೆದುಕೊಳ್ಳೋ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ಇದೊಂದು ವಿಷಯ ನೆನಪಿನಲ್ಲಿ ಇಟ್ಕೊಳ್ಬೇಕು, option trading ಎಷ್ಟು ಅಪಾಯಕಾರಿ ಅಂದರೆ ನಿಮ್ಮ ಹತ್ತಿರ ಎಷ್ಟೇ ದುಡ್ಡು ಇದ್ರೂ ಕೂಡ ಅದನ್ನು ಆಪ್ಷನ್ ಟ್ರೇಡಿಂಗ್ನಲ್ಲಿ ಕಳ್ಕೊಬೋದು. ಅಂದರೆ ನೀವು ಹಾಗೋ ಹೀಗೋ ಮಾಡಿ ಒಂದು ಲಕ್ಷ ಕ್ಯಾಪಿಟಲ್ನ ಒಟ್ಟು ಮಾಡಿ option trading ಮಾಡ್ತೀರಾ ಅಂದರೆ ಆ ಒಂದು ಲಕ್ಷ ಒಂದೇ ದಿನದಲ್ಲಿ ಕೂಡ ಝೀರೋ ಆಗ್ಬೋದು ಅಥವಾ ಒಂದೇ ಗಂಟೆಯಲ್ಲಿ ಕೂಡ ಝೀರೋ ಆಗ್ಬೋದು. ಅದಕ್ಕೆ ಪದೇ ಪದೇ ಹೇಳ್ತಾ ಇರೋದು, ಒಂದು ವೇಳೆ ನೀವು option trading ಮಾಡ್ತೀರಾ ಅನ್ನೋದಾದರೆ ಕಡಿಮೆ ಕ್ಯಾಪಿಟಲ್ನಿಂದ ಶುರು ಮಾಡಿ. ಒಂದು ವೇಳೆ ನೀವು ಆ ಕ್ಯಾಪಿಟಲ್ನ ಪೂರ್ತಿ ಕಳ್ಕೊಂಡ್ರೂ ಕೂಡ ಯಾವುದೇ ಸಮಸ್ಯೆ ಆಗೋದಿಲ್ಲ ಅನ್ನೋದಿದ್ರೆ ಮಾತ್ರ trading ಮಾಡಿ. ಹಾಗಾದರೆ ಆಪ್ಷನ್ ಟ್ರೇಡಿಂಗ್ನಲ್ಲಿ ದುಡ್ಡು ಮಾಡೋಕೆ ಆಗೋದಿಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಆಗುತ್ತೆ. ಆದರೆ ಮೊದಲೇ ಹೇಳಿದ ಹಾಗೆ ಹತ್ತರಲ್ಲಿ ಕೇವಲ ಒಬ್ಬರು ಮಾತ್ರ ಪ್ರಾಫಿಟ್ ಮಾಡ್ತಾರೆ. ಯಾರು ಆಪ್ಷನ್ ಟ್ರೇಡಿಂಗ್ನಲ್ಲಿ ಸರಿಯಾಗಿ ತಿಳಿದುಕೊಂಡು ಕ್ಯಾಂಡಲ್ ಸ್ಟಿಕ್ಸ್ ಹಾಗೂ ಟೆಕ್ನಿಕಲ್ ಅನಾಲಿಸಿಸ್ನ ಸರಿಯಾಗಿ ತಿಳಿದುಕೊಂಡವರು, ಹಾಗೆ ಅತಿ ಮುಖ್ಯವಾಗಿ ರಿಸ್ಕ್ ಮ್ಯಾನೇಜ್ಮೆಂಟ್ನ ಸರಿಯಾಗಿ ಫಾಲೋ ಮಾಡೋರಿಗೆ ಆಪ್ಷನ್ ಟ್ರೇಡಿಂಗ್ನಲ್ಲಿ ಹಣ ಗಳಿಸುವ ಸಾಧ್ಯತೆ ಜಾಸ್ತಿ ಇರುತ್ತೆ. ನಾನು ತಮ್ನೈಲ್ನಲ್ಲಿ ತಿಳಿಸಿರೋ ಹಾಗೆ ನಿಜವಾಗಲೂ ಕೇವಲ ಒಂದು ಸಾವಿರ ರೂಪಾಯಿ ಒಂದೇ ದಿನದಲ್ಲಿ ಒಂದು ಲಕ್ಷ ರೂಪಾಯಿ ಕೂಡ ಆಗುತ್ತೆ ಆಪ್ಷನ್ ಟ್ರೇಡಿಂಗ್ನಲ್ಲಿ. ಈ ವರ್ಷದಲ್ಲಿ ನಾನು ಈ ರೀತಿಯ ಹಲವು ಟ್ರೇಡ್ಗಳನ್ನು ನೋಡಿದ್ದೀನಿ. ನೀವು ಕೇಳಿರ್ಬೋದು, zero to hero ಟ್ರೇಡ್ನಿಂದ ಲಕ್ಷ ಗಳಿಸಿದ್ದೀನಿ, ಐವತ್ತು ಸಾವಿರ ಗಳಿಸಿದ್ದೀನಿ ಅಂತ. ಸಾಮಾನ್ಯವಾಗಿ Nifty, Bank Nifty, Fin Nifty, Sensex ಹೀಗೆ ಯಾವುದೇ ಇಂಡೆಕ್ಸ್ ಆಗಿರ್ಬೋದು, ಆ ಇಂಡೆಕ್ಸ್ನ ವೀಕ್ಲಿ ಎಕ್ಸ್ಪೈರಿ ಡೇಟ್ನಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆ ನಂತರ ಅಪ್ಸೈಡ್ ಆಗಲಿ ಅಥವಾ ಡೌನ್ ಸೈಡ್ ಆಗಲಿ ಯಾವುದೇ ಒಂದು ಒಳ್ಳೆ ಮೂಮೆಂಟ್ ಆದಾಗ ನಿಮಗೆ ಈ ತರಹದ zero to hero trade ಸಿಗ್ಬೋದು. ಇನ್ನು ಒಂದು ಸಾವಿರ ಹೇಗೆ ಒಂದು ಲಕ್ಷ ಆಗುತ್ತೆ ಅಂತ ನೋಡೋದಾದರೆ, ಇದು ಕೇವಲ ಉದಾಹರಣೆಗಷ್ಟೇ. ಗುರುವಾರ ನಿಫ್ಟಿ ಎಕ್ಸ್ಪೈರಿ ಡೇ, ನೀವು ಯಾವುದೇ out of the money call option ಆಯ್ಕೆ ಮಾಡಿದ್ದೀರಾ, ಅದು ಕೇವಲ ನಿಮಗೆ ಒಂದು ರೂಪಾಯಿ, ಎರಡು ರೂಪಾಯಿ ಹೀಗೆ ಒಂದು ಸಿಗುತ್ತೆ. ನೀವು ಒಂದು ರೂಪಾಯಿ ಸಿಗುವಂತಹ ಕಾಲ್ ಆಪ್ಷನ್ನ ಒಂದು ಲಾಟ್ಗೆ ಐವತ್ತು ರೂಪಾಯಿ ಆಗುತ್ತೆ, ಇಪ್ಪತ್ತು ಲಾಟ್ಸ್ಗೆ ಒಂದು ಸಾವಿರ ರೂಪಾಯಿ ಆಗುತ್ತೆ. ಒಂದು ವೇಳೆ ನೀವು ಅಂದ್ಕೊಂಡ ಹಾಗೆ ಒಂದು ಒಳ್ಳೆ ಅಪ್ವರ್ಡ್ ಮೂವ್ಮೆಂಟ್ ಬಂದರೆ ಆ ಒಂದು ರೂಪಾಯಿ ಕಾಲ್ ಆಪ್ಷನ್ ಕೆಲವೊಮ್ಮೆ ನೂರು ನೂರ ಹತ್ತು ರೂಪಾಯಿ ಕೂಡ ರೀಚ್ ಆಗುತ್ತೆ. ಇಪ್ಪತ್ತು ಲಾಟ್ಸ್ ಅಂದರೆ ಒಂದು ಸಾವಿರ ಕ್ವಾಂಟಿಟಿ, ಒಂದು ಸಾವಿರ ಇಂಟು ನೂರು ಅಂದರೆ ಒಂದು ಲಕ್ಷ ಆಗುತ್ತೆ. ಆದರೆ ನೀವು ಆಪ್ಷನ್ನ ಯಾವಾಗ ಸೆಲ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಪ್ರಾಫಿಟ್ ಡಿಸೈಡ್ ಆಗುತ್ತೆ. ನೀವು ಒಂದು ಸಾವಿರ ಹಾಕಿ ಟ್ರೇಡ್ ಮಾಡಿರ್ತೀರಾ, ಅದು ಹತ್ತು ಸಾವಿರ ರೀಚ್ ಆದಾಗ ನಿಮಗೆ ಒಳ್ಳೆ ಪ್ರಾಫಿಟ್ ಆಯಿತು, ಟ್ರೇಡ್ ಕ್ಲೋಸ್ ಮಾಡೋಣ ಅನ್ಸುತ್ತೆ. ಹಾಗಾಗಿ ಇಲ್ಲಿ ಎಮೋಷನ್ ಮ್ಯಾನೇಜ್ಮೆಂಟ್ ಕೂಡ ತುಂಬ ಮ್ಯಾಟರ್ ಆಗುತ್ತೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನೆಂದರೆ, ಒಂದು ವೇಳೆ ನೀವು ಅಂದ್ಕೊಂಡ ಹಾಗೆ ಮೂವ್ಮೆಂಟ್ ಬಂದಿಲ್ಲ ಅಂದರೆ ನಿಮ್ಮ ಒಂದು ಸಾವಿರ ರೂಪಾಯಿ ಐದು ಹತ್ತು ನಿಮಿಷದಲ್ಲಿ ಕೂಡ ಝೀರೋ ಆಗ್ಬೋದು. ಹಾಗಾಗಿ ಈ ತರಹದ ಟ್ರೇಡ್ಗಳಿಗೋಸ್ಕರ ವೆಯ್ಟ್ ಮಾಡಬೇಡಿ. ಒಂದು ವೇಳೆ ನಿಮಗೆ trading ಮಾಡಲೇಬೇಕು ಅಂತ ಇದ್ದರೆ option trading ಬಗ್ಗೆ ಸರಿಯಾಗಿ ತಿಳಿದುಕೊಂಡು ಸರಿಯಾದ ರಿಸ್ಕ್ ಮ್ಯಾನೇಜ್ಮೆಂಟ್ನೊಂದಿಗೆ ಟ್ರೇಡ್ ಮಾಡಿ. ನಾನು ಇಷ್ಟೆಲ್ಲ ಡೀಟೇಲ್ ಆಗಿ ಹೇಳಿದರೂ ಕೂಡ ನೀವು ಹೇಳ್ಬೋದು, ಇಲ್ಲ ನಾನು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದ್ದೀನಿ, ಕೆಲವರು ಡೈಲಿ ಐದು ಸಾವಿರ ಪ್ರಾಫಿಟ್ ಮಾಡ್ತಾರೆ, ಹತ್ತು ಸಾವಿರ ಪ್ರಾಫಿಟ್ ಮಾಡ್ತಾರೆ, ಐವತ್ತು ಸಾವಿರ, ಒಂದು ಲಕ್ಷ ಹೀಗೆ ಪ್ರಾಫಿಟ್ ಮಾಡ್ತಾರೆ. ಆದರೆ ಅವರು ಆ ಪ್ರಾಫಿಟ್ನ ಮಾಡೋಕ್ಕೆ ಎಷ್ಟು ಕ್ಯಾಪಿಟಲ್ ಯೂಸ್ ಮಾಡಿದ್ದಾರೆ ಅಂತ ನೀವು ಯಾರೂ ಕೇಳೋದಿಲ್ಲ, ಹಾಗೆ ನೋಡೋ ಕೂಡ ಹೋಗೋದಿಲ್ಲ. ನಾನು ಕೂಡ ಅವರ ಹಾಗೆ ಡೈಲಿ ಐದು ಸಾವಿರ ಪ್ರಾಫಿಟ್ ಮಾಡ್ತೀನಿ ಅಂತ ಹೋಗ್ತೀರಾ, ನಿಮ್ಮಲ್ಲಿರೋ ಹಣವನ್ನೆಲ್ಲ ಕಳೆದುಕೊಳ್ತೀರಾ. ನಾನು ಕೊನೆಯದಾಗಿ ಹೇಳೋದಿಷ್ಟೇ, ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂದರೆ ಇನ್ವೆಸ್ಟ್ ಮಾತ್ರ ಮಾಡೋದು ಬೆಸ್ಟ್ ಅನಿಸುತ್ತೆ. ಯಾಕಂದರೆ ಲಾಂಗ್ ಟರ್ಮ್ಗಳಿಗೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ಫ್ಯೂಚರಲ್ಲಿ ನಿಮ್ಮ ಹತ್ರ ಒಂದು ದೊಡ್ಡ ಅಮೌಂಟ್ ಕಲೆಕ್ಟ್ ಆಗುತ್ತೆ, ಹಾಗೆ ನಿಮ್ಮ ಮಾನಸಿಕ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದು ಬಿಟ್ಟು ಈ option trading ಮಾಡೋಕ್ಕೆ ಹೋದರೆ ನಿಮಗೆ ಡೈಲಿ ಟೆನ್ಷನ್ ಇದ್ದೇ ಇರುತ್ತೆ, ತುಂಬ ರಾಂಗ್ ಡಿಸಿಷನ್ಸ್ಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಜಾಸ್ತಿ ಇರುತ್ತೆ. ನಿಮಗೆ ಈ ಕಾಲ್ ಅಂದರೆ ಏನು, ಪುಟ್ ಅಂದರೆ ಏನು, ಪ್ರೀಮಿಯಂ ಅಂದರೆ ಏನು, ಎಕ್ಸ್ಪೈರಿ ಅಂದರೆ ಏನು, ಹಾಗೆ option trading ಬಗ್ಗೆ ಏನೂ ಗೊತ್ತಿಲ್ಲ, ಒಂದು ಬೇಸಿಕ್ ನಾಲೆಜ್ ಬೇಕು ಅಂತ ಅನಿಸಿದರೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಅಥವಾ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.